ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ, ಅದರಲ್ಲೂ ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ನಾಳೆಯಿಂದ ಅಂದರೆ ಒಂಬತ್ತು ಆರು ಎರಡು ಸಾವಿರ ಇಪ್ಪತ್ತೈದರಿಂದ ನಿಮ್ಮದು ಫಿಸಿಕಲ್ ಕೂಡ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನಲ್ಲಿರುವ ಫಿಸಿಕಲ್ ಗ್ರೌಂಡ್ಗಳದ್ದು ಪೋಲ್ ಯಾವ ರೀತಿ ಇದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ದರೆ ತಪ್ಪದೇ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಯಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಮೊದಲನೇ ಪೋಲನ್ನು ನೋಡೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಕಂಬ ಯಾವ ರೀತಿ ಇದೆ ಅಂತೇಳಿ. ಇದು ಪೋಲನ್ನು ಕೂಡ ಇಲ್ಲಿ ನೋಡ್ಕೋಬೋದು. ಸ್ನೇಹಿತರೆ, ಪೋಲ್ ಬಂದು ನಿಮ್ಮದು ಪಿ ಸಿ ಸಿ ಪೋಲ್ ಇರ್ತದೆ, ಆರ್ ಸಿ ಸಿ ಪೋಲ್ ಇರಂಗಿಲ್ಲ ರೀ. ಇಲ್ಲಿ ನೋಡ್ತಿದ್ರೆ ಈಗ ಆಲ್ರೆಡಿ ಸಾಕಷ್ಟು ಅಭ್ಯರ್ಥಿಗಳು ಒಂದು ಪ್ರಾಕ್ಟೀಸ್ ಕೂಡ ಮಾಡಾಕತ್ತಾರ, ಕಂಬ ಹತ್ತೋದಾಗತ್ತೆ ಇಲ್ಲ ಅಂತೇಳಿ. ಪ್ರತಿಯೊಂದು ಕೂಡ ಇಲ್ಲಿ ಇದ್ರ ಬಗ್ಗೆ ಕೆಳಗಡೆ ಮತ್ತೆ ಮ್ಯಾಟ್ ಹಾಕ್ತಾರೆ. ಇನ್ನೂ ಮ್ಯಾಟ್ ಹಾಕಿಲ್ಲ, ಬಟ್ ಇಲ್ಲಿ ಮ್ಯಾಟ್ ಹಾಕ್ತಾರೆ. ಇಲ್ಲಿ ಕೆಳಗಡೆ ಎಲ್ಲ ಇಲ್ಲಿವರೆಗೂ ಕೂಡ ಮ್ಯಾಟ್ ಬರ್ತಿರ್ತದೆ, ಮ್ಯಾಟ್ ಕೂಡ ಹಾಕ್ತಾರೆ. ನೋಡ್ತಿದ್ರಲ್ಲ, ಈ ರೀತಿ ಎಲ್ಲ ಪೋಲ್ ಐತಿ ನಿಮ್ಮದು. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು G K V K pole ಆಗಿರ್ತದೆ. ಯಾವ ರೀತಿ ಇದೆ ಅಂತ ನೋಡ್ಕೊಂಬಿಡ್ರಿ. ಫುಲ್ ಪ್ಲೇನ್ ಐತ್ರಿ. ಮತ್ತು ಈ ಸೈಡ ಈ ಸೈಡ್ ಏನಿದೆಯಲ್ಲ ಗ್ರಿಪ್ ಇಲ್ರಿ. ಈ ಸೈಡ್ ಐತಿ ನೋಡ್ತಿದ್ರಲ್ಲ, ಎರಡು ಸೈಡ್ ಗ್ರಿಪ್ ಐತಿ. ಇದು ಆಲ್ರೆಡಿ ನೀವು ನೋಡಿರ್ತೀರಿ ಪೋಲ್ ಯಾವ ರೀತಿ ಅದಾವ ಅಂತೇಳಿ. ಅದೇ ರೀತಿ ಇಲ್ಲಿ ನೋಡ್ಕೋಬೋದು. ಇದು ನಿಮ್ಮ ಊರಲ್ಲೆಲ್ಲ ಹಾಕಿರ್ತಾರಲ್ಲ ಮೇನ್ ಲೈನ್ಗೆ, ಅಲ್ಲಿ ಪ್ಲೇನ್ ಅದೇ ರೀತಿ ಇದೇ ಇರ್ತದೆ. ಇಲ್ಲಿ ನೋಡ್ತಿರ್ಬೋದು ನೀವು. ನೋಡ್ರಿ ಪೋಲ್ ಯಾವ ರೀತಿ ಇದೆ ಅಂತೇಳಿ. ಇದು ಜಿ ಕೆ ವಿ ಕೆ ಗ್ರೌಂಡ್ನಲ್ಲಿರೋ ಪೋಲ್ ಆಗಿರ್ತದೆ. ಗ್ರೌಂಡ್ ಎಲ್ಲ ಕೂಡ ನಿಮ್ಗೆ ಮಣ್ಣಿನ ಥರ ಕೂಡಿರ್ತೈತೆ ರೀ. ಬಟ್ ಪೋಲ್ ಒಂದು ಸ್ವಲ್ಪ ಟಫ್ ಐತಿ. ಪೋಲ್ ಒಂದು ಪಾಸ್ ಆದ್ರಂದ್ರೆ ಆರಾಮಾಗಿ ಉಳಿದಿದ್ದೆಲ್ಲ ಹತ್ಬೋದು ನೀವು, ಸಾರಿ ಉಳಿದಿದ್ದೆಲ್ಲ ಮಾಡ್ಕೋಬೋದು. ಯಾಕಪ್ಪ ಅಂದ್ರೆ ಗ್ರೌಂಡ್ ಪೂರ ಇದು ಐತ್ರಿ. ಈಗ ಮಳೆ ಅಂತೂ ಇಲ್ರಿ, ಮಳೆ ಪೂರ್ತಿ ಸ್ಟಾಪ್ ಆಗೈತಿ. ಮಳಿದ ಟೆನ್ಷನ್ ತೆಗೆದು ಬಿಡ್ರಿ ಆರಾಮಾಗಿ. ಬೆವ್ರು ಕೂಡ ಬಂತಂದ್ರೆ ಈ ಪೋಲ್ ಅಂತೂ ಹತ್ತಬೇಕಂದ್ರೆ ಬೆವರು ಭಾಳ ಇಂಪಾರ್ಟೆಂಟ್ ರೀ. ಬೆವರು ಯಾರಿಗೆ ಬರುತ್ತೆ ನೋಡ್ರಿ, ಅವ್ರಿಗೆ ಫುಲ್ ಗ್ರಿಪ್ ಸಿಗ್ತದೆ ರೀ ಈ ಪೋಲ್. ಯಾಕಪ್ಪ ಅಂದ್ರೆ ಒಂದಿಷ್ಟು ಅಭ್ಯರ್ಥಿಗಳದ್ದು ಬೆವ್ರು ಬರ್ತಿರಂಗಿಲ್ಲ. ಬೆವ್ರು ಬರೋಕೆ ಏನು ಮಾಡ್ಬೇಕಪ್ಪ ಅಂದ್ರೆ, ನೀವು medical pass sorry documents verification pass ಆತಪ್ಪ ಅಂದ್ಕೊಳ್ಳ, ಎರಡು ಕೈ ಗಚ್ಚಿಗೆ ಮುಟ್ಟಿ ಮುಷ್ಟಿಗಟ್ಟಬೇಕ್ರಿ. ಮುಷ್ಟಿಗಟ್ಟಿದ್ರಂದ್ರೆ ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆನೆ ನೀವು ಹೋಗಿ ಪೋಲ್ ರೀಚ್ ಆಗಿ ನೀವು ಕಂಬ ಹತ್ಕೊಳ್ದ ಪೂರ ಬೆವ್ರು ಬಂದ್ಬಿಡ್ತೈತೆ ರೀ ಕೈ. ಬೆವ್ರು ಬಂತಂದ್ರೆ ಇದು ಗ್ರಿಪ್ ಸಿಗ್ತೈತೆ ನಿಮ್ಗೆ. ಇದ್ರ ಜೊತೆಗೆ ಬೂಟ್ ಏನಾದ್ರು ಹಾಕೊಂಡೋಗಿದ್ದಂದ್ರೆ ಬೂಟ್ನ್ಯಾಗ ಕೂಡ ಬೆವ್ರು ಬಂದಿರ್ತೈತಿ. ಬೆವರು ಎಷ್ಟು ಬರುತ್ತಲ್ಲ ಅಂಥ ಅಭ್ಯರ್ಥಿಗಳಿಗೆ ಇದು ಪೋಲ್ ಭಾರಿ ಗ್ರಿಪ್ ಸಿಗ್ತದೆ ರೀ. ಬೆವರು ಬರ್ಲಿಕ್ಕಂದ್ರೆ ಕಾಲು ಜರಿತಾವೆ ರೀ. ಯಾರೂ ಕೂಡ ಮಣ್ಣೈತಿ ಹಚ್ಕೊಂತ ಮಣ್ಣೈತಿ ಏನಾರ ಹಚ್ಕೊಂತ ಹತ್ತಿದ್ರಂದ್ರೆ ಫಿಕ್ಸ್ ಜರ್ದು ಬೀಳ್ತೀರಿ. ಮಣ್ಣು ಹಚ್ಕೋಕೆ ಹೋಗ್ಬೇಡ್ರಿ. ನಿಮಗೆ ಬೆವರು ಎಷ್ಟು ಬರ್ತೈತೆ ನೋಡ್ರಿ, ಅದ್ರ ಮೇಲೆ ನಿಮ್ದು ಗ್ರಿಪ್ ಜಾಸ್ತಿ ಇರ್ತೈತೆ ರೀ. ಬೆವರು ಭಾಳ ಬರ್ಬೇಕು ರೀ. ಅದಕ್ಕೆ ಬೆವರು ಬರೋದಂತ ಆರಾಮಾಗಿ ಗ್ರಿಪ್ ಸಿಗ್ತದೆ, ಆರಾಮಾಗಿ ಹತ್ತರಿ. ಯಾರು ಕೂಡ ಅಂಜಕ್ಕೆ ಹೋಗ್ಬೇಡ್ರಿ. ಅಂಜಿದ್ರೆ ನೀವು ಅಲ್ಲೇ ಅರ್ಧ ಸೋತಂಗೆ ರೀ.
ಅದಕ್ಕಾಗಿ ಅಂಜಕ್ಕೆ ಹೋಗ್ಬೇಡ್ರಿ, ಧೈರ್ಯದಿಂದ ಹೋರದ ಆಗಲಿ ಸಾಕಾರ ಬಿಡಲಿ, ಒಟ್ಟು ಧೈರ್ಯ ಅನ್ನೋದೊಂದು ಇದ್ರಂದ್ರೆ ಆರಾಮಾಗಿ ಫಿಸಿಕಲ್ ಕೂಡ ಪಾಸಾಗಿ ಬರ್ತೀರಿ. ಕೇವಲ ನಿಮ್ಮದು ಐದರ ಮೂರು ಪಾಸ್ ಆದ್ರೆ ಸಾಕ್ರಿ, ಐದಕ್ಕೆ ಐದು ಪಾಸ್ ಆಗ್ಬೇಕಂತ ಏನಿಲ್ಲ, ಐದರ ಮೂರಾದರೂ ಸಾಕು. ನೀವು ಸಾಕು ಜಸ್ಟ್ ಪಾಸ್ ಆದರೂ ಕೂಡ ನೀವು ಸೆಲೆಕ್ಷನ್ ಹಾಕಿರ. ಇದು ಕಟಾಪ್ ಮೇಲೆ ಡಿಪೆಂಡ್ ಆಗಿರ್ತದೆ. ಬಟ್ ಇಲ್ಲಿ ಐದರ ಮೂರಾದರೂ ಪಾಸ್ ಆಗ್ಬೇಕ್ರಿ, ಇಲ್ಲ ಅಂದ್ರೆ ಫೇಲ್ ರೀ. ಎರಡು ಪಾಸ್ ಆದ್ರೆ ಫೇಲ ರೀ. ನಮ್ದು ಒಂದು ಸ್ಕಿಪ್ಪಿಂಗ್ ಆಗೈತೆ ರೀ, ಒಂದು ಕಂಬ ಆಗೈತೆ ಅಂದ್ರೆ ಫೇಲ ರೀ. ನೀವು ಕಂಬ ಹಿಡ್ಕೊಂಡ ಮೂರು ಪಾಸ್ ಆಗ್ಬೇಕ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ಪೋಲ್ ಪ್ರತಿಯೊಂದು ಕೂಡ ಇದೇ ರೀತಿ ಇರ್ತಾವೆ. ಬೆಂಗಳೂರದಾಗ ಆಲ್ಮೋಸ್ಟ್ ಎಲ್ಲ ಸೇಮ್ ಪೋಲ್ ಅದಾವ ರೀ, ಬೇರೆ ಬೇರೆ ಏನು ಇರಂಗಿಲ್ಲ, ಆಲ್ಮೋಸ್ಟ್ ಎಲ್ಲ ಸೇಮ್ ಇರ್ತಾವೆ, ಒಂದೇ ಥರನಾದ ಪೋಲ್ ಅದಾವ ರೀ. ಅದಕ್ಕಾಗಿ ಯಾರೆಲ್ಲ ಫಿಸಿಕಲ್ಗೆ ಹೊಂಟಿರಿ ನೋಡಿರಿ, ಆಲ್ the ಬೆಸ್ಟನ್ನು ಹೇಳ್ತಾ ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳಿದ್ರೆ ಹೆಸ್ಕಾಮು, ಮೆಸ್ಕಾಮು, ಜೆಸ್ಕಾಮ್ಗೆ ಸಂಬಂಧಿಸಿ ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ರಿಸಲ್ಟ್ ಯಾವಾಗ ಬರ್ತಾ ಸ್ನೇಹಿತರೆ, ಈಗ ಆಲ್ರೆಡಿ ಫಸ್ಟ್ ಮುಗಿದಿದ್ದು K P T C L ರೀ. K P T C L ಮುಗಿದಿದ ಮೇಲೆ ಚೆಸ್ಕಾಮ್ ಮುಗಿದ ಪ್ರತಿಯೊಂದು ಕೂಡ ಹಿಂಗೆ ಕಂಟಿನ್ಯೂ ಆಗಿ ಬಿಡ್ತಾ ಹೋಗ್ತಾರೆ, ಒಟ್ಟು ಒಮ್ಮೆಗೆ ಬಿಡಂಗಿಲ್ಲ. ಮೊದಲಿಗೆ K P T C L ಬರ್ತದೆ, K P T C L ಆದಮೇಲೆ ಚೆಸ್ಕಾಮು, ಆಮೇಲೆ ಮೆಸ್ಕಾಮು, ಆಮೇಲೆ ಎಸ್ಕಾಮ್, ಈ ರೀತಿ ಕಂಟಿನ್ಯೂ ಆಗಿ ಬರ್ತದೆ. ಸ್ವಲ್ಪ ವೇಟ್ ಮಾಡಿರಿ. ಇದಕ್ಕೆ ಸಂಬಂಧಿಸಿದಂತೆ ಒನ್ ರಷ್ಟು ಒನ್ಗೆ ಸಂಬಂಧಿಸಿ ಎಕ್ಸ್ಪೆಕ್ಟೆಡ್ ಕಟಾಫ್ ಎಷ್ಟು ಬರ್ತದಂತೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ತೀನಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋ ನೋಡಕತ್ತಾರೋ ನಿಮ್ಮದು ಸ್ಕೋರ್ ಎಷ್ಟಾಗಿದೆ ಅಂತ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನೀವು ಹೆಸ್ಕಾಮ್ ಹಾಕಿರ, ಮೆಸ್ಕಾಮು, ಜೆಸ್ಕಾಮು ಯಾವುದಕ್ಕೆ ಹಾಕಿ ಯಾವ ಕಂಪ್ನಿ ಹಾಕಿರಂತ ಪ್ರತಿಯೊಬ್ಬರು ಕೂಡ ಫಿಸಿಕಲ್ ಪಾಸಾದ ಅಭ್ಯರ್ಥಿಗಳು ಮಾತ್ರ ನಿಮ್ಮದು ಕಟಾಪನ್ನು ಕಮೆಂಟನ್ನು ಮಾಡಿರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.